ಇನ್ನು ವಿಧಾನ ಪರಿಷತ್ನಲ್ಲಿ ಸಿಎಂ ಹಾಗೂ ಸಭಾಪತಿ ಬಸವರಾಜ ಹೊರಟ್ಟಿ ಅವರ ನಡುವೆ ಹಾಸ್ಯ ಪ್ರಸಂಗ ಕೂಡ ನಡೆದಿರುವಂಥದ್ದು. ಇನ್ನು ಸಭಾಪತಿ ಬಸವರಾಜ ಹೊರಟ್ಟಿ ಮತ್ತು ಸಿಎಂ ಒಬ್ರಿಗೊಬ್ಬರು ಹಾಸ್ಯವನ್ನು ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯದು ಮೊಂಡುತನ ಅಂತ ಸಭಾಪತಿಗಳು ಹೇಳಿದ್ದಾರೆ. ಹೇಳಿ ಹೋಗು ಮಾರಾಯ, ಅನುಷ್ಠಾನ ಅಂತ ಹೇಳು ಅನ್ನೋ ಒಂದು ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಸಭಾಪತಿ ಹೊರಟ್ಟಿಯವರು ಸೂಚನೆ ಕೊಟ್ಟಿದ್ದಾರೆ. ಹೇಳದೆ ಅಲ್ವಾ ಎಂದ ಸಿದ್ದುಗೆ ಮೊಂಡುತನ ಅಂತ ಸ್ಪೀಕರ್ ಅವರು ಕೂಡ ಕಾಲೆಳೆದಿದ್ದಾರೆ.
ಅವ್ರು ಕೇಳಿಲ್ಲ, ಅಲ್ಲೇ ಹೇಳಪ್ಪ,
ಈಗ ಮಾನ್ಯ ಅಧ್ಯಕ್ಷರೇ, ಪ್ರಕಾಶ್ ರಾಥೋಡ್ ಎತ್ತಿರ್ತಕ್ಕಂಥ ವಿಚಾರವನ್ನ, ಅದೇ ವಿಚಾರವನ್ನ ನಾವು ಇದ್ರ ಬಗ್ಗೆ ಕ್ಯಾಬಿನೆಟ್ ಮಟ್ಟದಲ್ಲಿ ಚರ್ಚೆ ಮಾಡಿ will take a appropriate decision.
ಸಾಕ್ಬಿಡು. ಮಾಡಿದ್ವಿ, ಆಗಿದೆ.
ಅದಕ್ಕೆ ಮಾಡೋಣಪ್ಪ, ನೋಡೋಣ ಈಗ.
ಸರ್, ತಮ್ಮ ಸಭಾಪತಿಗಳೇ,
ಏ, ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಬೇಕು.
ಮಾನ್ಯ ಸಚಿವರೇ, ನೀವು ಆಲ್ರೆಡಿ ತೀರ್ಮಾನ ಮಾಡಿದ್ದೀರಿ,
ಒಂದ್ ನಿಮಿಷ.
ಸಭಾಪತಿಗಳೇ,
ಇಂಪ್ಲಿಮೆಂಟ್ ಮಾಡಿ,
ಏ ಯಪ್ಪ,
ಈಗಾಗಲೇ ಇದು
ಅನುಷ್ಠಾನ ಮಾಡಿ.
ಹಾ ರೈಟ್. ಇವರೇ ರಾಠೋಡ್ ಸರ್, ಈಗ ಮುಖ್ಯಮಂತ್ರಿಗಳು
No, we are for decentralisation.
ಅಲ್ಲ, ಆಗಿದೆ, ಎಲ್ಲ ಮಾಡಿದಿರಿ, ಇಂಪ್ಲಿಮೆಂಟ್ ಮಾಡಿಬಿಡಿ ಇಮಿಡಿಯೇಟ್ಲಿ. ಇದ 15 ಆಗಸ್ಟ್ 15 ಅಂತರ ಮಾಡಿ.
Will take necessary action.
ಇದನ್ನ ನಾವು ಜಾರಿ ತರ್ತೀವಿ ಅಂತ ಹೇಳ್ರಿ.
ಏ, ನಂಗೆ ಗೊತ್ತಿಲ್ಲಪ್ಪ.
ರೀ ಮುಖ್ಯಮಂತ್ರಿಗಳ ಮಾಡಿರಿ, ಅನುಷ್ಠಾನಗೊಳಿಸ್ಬೇಕು. ಅಲ್ಲಲ್ಲ ಅಲ್ಲ
ರಾವು ಕಾಲ ಗುಳಿಗ್ ಕಾಲ number ಅಲ್ಲ.
Will take appropriate action.
ಏನಾದ್ರು ಕಾಲಕ್ಕೆ ಏನಾದ್ರು ಕಾಯ್ತಾ ಇದ್ದೀರಾ?
ಅಲ್ಲ,
ಆಷಾಢ ಬೇಡ,
Will
Ravi ಏನೋ
ಶ್ರಾವಣ
take
ಹೇಳ್ತಾರ ನೋಡು.
ಬರ್ಬೇಕು
appropriate action.
ಅಲ್ಲಲ್ಲ, ಇಷ್ಟು ಒಂದ್ ನಿಮಿಷ ತಡಿ ತಡಿ ರವಿ.
ಅಲ್ಲ. ನೀವೀಗ ನೋಡಿ, ನಾವಾದ್ರೆ ಶ್ರಾವಣದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತೀವಿ, ನಿಮಗೆ ಅದೇನು
ಅಲ್ಲಲ್ಲ
ನಾವು ಮಾಡೋದೆಲ್ಲ ಒಳ್ಳೆ ಕೆಲಸನೇ, ನಿಮ್
ಕಾಯಲ್ಲ. ಮಾಡ್ಬಿಡಿ ಈಗ.
ಅಲ್ಲ,
ತರ ಕೆಟ್ಟ ಕೆಲಸಗಳು ಮಾಡೋದೇ
ಅದಕ್ಕೆ ಯಾಕೆ
ಅನುಷ್ಠಾನ ತಗೊಂಡ್
ಇಲ್ಲ.
ಕಾಯ್ಬೇಕು?
ಬರೋದ್ರಿ ಮುಖ್ಯಮಂತ್ರಿಗಳೇ.
ಅದಕ್ಕೆ ಯಾಕೆ ಕಾಯ್ಬೇಕು? ಮಾಡ್ಬಿಡಿ.
ಮಾಡೋಣ, ಮಾಡೋಣ, ಮಾಡೋಣ.
ಹ್ಞೂ ಅನ್ನ ಏನು ಅನುಷ್ಠಾನ ತರೋದು? ಹೇಳಿ ಹೋಗಿಬಿಡು ಮಾರ, ಅಲ್ಲಿ ಹೇಳಿ ಹೋಗ್ಬಿಡು, ಹೇಳ್ತಾನಲ್ಲಿ ಅನುಷ್ಠಾನ ತರ್ತೀವಿ ಅಂತ ಹೇಳ್ಬಿಡಿ ಬಗ್ನ.
ಏನಂತ? Will take necessary action.
ಏಯ್, ಯಾವ ಪ್ರಯತ್ನ ಮಾಡಿ ಸುಮ್ಮನೆ ನೀನ ಇರು, ನೀನೇನಾರು ಮಾಡ್ತಿಲ್ಲ, ನಾವ್ ಹೇಳುತ್ತ ಅಡ್ಡ ಬಂದಪ್ಪ. ಇದನ್ನ ಅನುಷ್ಠಾನಕ್ಕೆಲ್ಲ ಆಗಿದೆ, ಮಾಡಿರಿ, ಇದನ್ನ ಅನುಷ್ಠಾನ ತರ್ತೀವಿ ಅಂತ ಹೇಳ್ಬಿಡಿ.
Will take appropriate action ಅಂತ ಹೇಳಿದ್ನಲ್ಲ.
ಭಾರಿ ಮಂಡತನ.
Will take necessary.
ಮಾನ್ಯ ಸಭಾಪತಿಗಳೇ,
ಇಚ್ಛಾಶಕ್ತಿ ಕೊರತೆ ಇದೆ, ಇಲ್ಲಿರೋದು ಇಚ್ಛಾಶಕ್ತಿಯ ಕೊರತೆ.
ತಡಿ ತಡೀರಿ, ಒಂದ್ ನಿಮಿಷ ತಡಿ ತಡಿ, ಒಂದ್ ನಿಮಿಷ ತಡಿ. ಏನು ಹೇಳ್ತಾರೆ? ಏನೇನು ಏನ್ ಸುಳ್ಳೋದು ಇದ್ದದ್ದು ಕರೆಕ್ಟ್ ಆಯ್ತವ? ಏಯ್ ಹನುಮಂತ, ಹನುಮಂತ, ಒಂದ್ ನಿಮಿಷ ರೀ. ಏನ್ ಹೇಳಿದ್ರಿ? ಏನು ಸಭಾನಾಯಕರ ಏನ್ ಹೇಳಿದ್ರಿ? ಸಭಾನಾಯಕರು ಏನ್ ಹೇಳಿದ್ರಿ?
ತಾವು
ಹಾ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.